ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೂನ್ 1ನೇ ತಾರೀಕು ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ. ಅಂದರೆ ಇವಾಗ ಮಹಿಳೆಯರು ಏನು ಶಕ್ತಿ ಯೋಜನೆ ಅಡಿ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದಾರಲ್ವ, ಸೊ ಇನ್ನು ಮುಂದೆ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದನೇ ಸ್ಪಷ್ಟನೆ ಪಡಿಸ್ತಾ ಇರುವಂಥದ್ದು. ಕೆಲವೊಂದಿಷ್ಟು ಜನಕ್ಕೆ ಅನಿಸುತ್ತೆ, ಇದೆಲ್ಲಿ ಸುಳ್ಳು, ಇದು ಮಹಿಳೆಯರದೇ ಕ್ಯಾನ್ಸಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಪುರುಷರಿಗೆ ಎಲ್ಲಿ ಕೊಡ್ತಾರೆ, ನಿಜಾನ ಸುಳ್ಳ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲರಿಗೂ ಕೂಡ ಡೌಟ್ ಬಂದೇ ಬರುತ್ತಲ್ವಾ. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತೆಷ್ಟು 30ನೇ ತಾರೀಕು, ಕೇವಲ ಇನ್ನು ಒಂದು ದಿನ ಮಾತ್ರನೇ ಉಳಿದಿರುವಂಥದ್ದು. ಇವತ್ತು 30, ನಾಳೆ 31. ಜೂನ್ 1ನೇ ತಾರೀಕಿಂದನೇ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ಸ್ಪಷ್ಟನೆ ಪಡಿಸ್ತಾ ಇರುವಂಥದ್ದು. ಇವಾಗ ಏನು ಶಕ್ತಿ ಯೋಜನೆ ಅಡಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇದೆ ಅಲ್ವಾ. ಸೊ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣನ ಮಾಡ್ತೀವಿ ಅಂತ ಮೊದಲು ಹೇಳಿದರು, ಅದಾದಮೇಲೆ ಅಧಿಕಾರಕ್ಕೆ ತಂದರು. ಸೊ ತಂದಾದಮೇಲೆ ಇವಾಗ ತುಂಬ ಚೆನ್ನಾಗಿ ನಡೀತಾ ಇದೆ ಹೇಳ್ಬೇಕಂತಂದರೆ. ಬಟ್ ಆದರೆ ಕೆಲವೊಂದಿಷ್ಟು ಜನ ತುಂಬ ವಿರೋಧನೂ ಮಾಡ್ತಾ ಇದ್ದಾರೆ, ಬೇಡ ಉಚಿತ ಬಸ್ ಪ್ರಯಾಣ ಬೇಡ. ಯಾಕಂತಂದರೆ ಇವಾಗ ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ ನೀವು ಬಸ್ಗಳನ್ನ ನೋಡ್ಬೋದು, ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಬಸ್ನ ನೇತಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಸ್ಕೂಲು ಕಾಲೇಜು ಹೋಗೋಂಥ ಮಕ್ಳುಗಳಿಗಂತೂ ಸಖತ್ ಕಷ್ಟ, ಹತ್ತೋದಕ್ಕೆ ಆಗ್ತಾಯಿಲ್ಲ. ಅದು ಒಂದು ಕಡೆ ಆದರೆ ವಯಸ್ಸಾದ ಅಂಥವ್ರಿಗೆ ನಿಜವಾಗ್ಲೂ ಬಸ್ಸಿಗೆ ಹೋಗಬೇಕು ಅಂತಂದರೆ ಪಾಪ ಅವರಿಗೆ ಭಯ ಆಗುತ್ತೆ. ಸೊ ಅಷ್ಟೂ ಜನ ಇರ್ತಾರೆ ಬಸ್ಸಲ್ಲಿ. ಇವಾಗ ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ ಆ ಬಸ್ಗಳ ಸಂಖ್ಯೆನೂ ಕೂಡ ತುಂಬ ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೊದಲೆಲ್ಲ ತುಂಬ ಬಸ್ ಇರ್ತಿತ್ತು, ಬಟ್ ಇವಾಗ ಉಚಿತ ಬಸ್ ಪ್ರಯಾಣ ಅಲ್ವಾ, ಸೊ 2 ಬಸ್ಸು 3 ಬಸ್ಸಿಗೆ ಹಾಕೋದನ್ನ ಒಂದೇ ಬಸ್ಸಲ್ಲಿ ತುಂಬ್ಕೊಬಿಡ್ತಾರೆ. ಸೊ ಈ ರೀತಿ ಎಲ್ಲ ಆಗಿ ಕೆಲವೊಂದಿಷ್ಟು ಜನ ನಮಗೆ ಬೇಡಕ್ಕೆ ಬೇಡ, ಉಚಿತ ಬಸ್ ಪ್ರಯಾಣನೇ ಬೇಡ, ಕ್ಯಾನ್ಸಲ್ ಮಾಡಿಬಿಡಿ ಅಂತಲೂ ಕೂಡ ವಿರೋಧನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವಾಗಲೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬೇರೆ ಸರಿಯಾಗಿ ಕೊಡ್ತಾ ಇಲ್ಲ, ತಿಂಗಳ ತಿಂಗಳ ಕೊಡ್ತಾ ಇಲ್ಲ. ಸೊ ಉಚಿತ ಬಸ್ ಪ್ರಯಾಣನ ನಿಲ್ಲಿಸ್ಬಿಡಿ, ನಿಲ್ಲಿಸ್ಬಿಟ್ಟು ನಮಗೆ ಗೃಹಲಕ್ಷ್ಮಿನ ಕರೆಕ್ಟಾಗಿ ಕೊಡಿ ಅಂತೇಳಿ ಒಂದಿಷ್ಟು ಮಹಿಳೆಯರು ಕೂಡ ಕೇಳ್ತಾ ಇದ್ದಾರೆ. ಸೊ ಇದೆಲ್ಲದರ ನಡುವೆ ಇನ್ನು ಮುಂದೆ ಪುರುಷರಿಗೂ ಕೂಡ ಜೂನ್ 1ನೇ ತಾರೀಕು ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇರುವಂಥದ್ದು. ಇಲ್ಲಿ ಸರ್ಕಾರದಿಂದ ಹೇಳಿಲ್ಲ, ಸಾರಿಗೆ ಇಲಾಖೆಯಿಂದ ತಿಳಿಸ್ತಾ ಇದ್ದಾರೆ. ಯಾಕೆ ಸಾರಿಗೆ ಇಲಾಖೆಯಿಂದ ತಿಳಿಸ್ತಿದ್ದಾರೆ? ಸರ್ಕಾರದಿಂದನೇ ತಿಳಿಸ್ಬೋದಿತ್ತಲ್ವಾ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರೇ ತಿಳಿಸ್ಬೋದಿತ್ತಲ್ವಾ ಅಂತ ನಿಮ್ಗನ್ಸುತ್ತೆ ಅಲ್ವಾ. ಇಲ್ಲಿ ಸಾರಿಗೆ ಇಲಾಖೆ ಯಾಕೆ ಸ್ಪಷ್ಟನೆ ಪಡಿಸಿದೆ ಅಂತಂದರೆ, ಸಾರಿಗೆ ಇಲಾಖೆ ಈಗ ಕಳೆದ ಒಂದು 3-4 ತಿಂಗಳ ಹಿಂದೆನೂ ಕೂಡ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿರೋ, ಆ ಬೇಡಿಕೆಗಳನ್ನ ಈಡೇರಿಸಬೇಕು, ಇಲ್ಲ ಅಂತಂದರೆ ನಾವು ಮುಷ್ಕರ ಮಾಡ್ತೀವಿ, ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಅವಾಗ ಏನು ಹೇಳ್ತು, ಇಲ್ಲ ನಿಮ್ಮ ಬೇಡಿಕೆಗಳನ್ನ ನಾವು ಪೂರೈಸ್ತೀವಿ, ಮುಷ್ಕರ ಬೇಡ, ಹಿಂಪಡೆಯಿರಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಆ ಸಂಕ್ರಾಂತಿ ಹಬ್ಬದವರೆಗೂ ಟೈಮ್ ಕೊಡಿ, ಅಷ್ಟರಲ್ಲಿ ನಾವು ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅದಾದಮೇಲೆ ಇನ್ನೂ ಕೂಡ ಅವರ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿಲ್ಲ. ಸೊ ಹಾಗಾಗಿ ಆ ಸಾರಿಗೆ ಇಲಾಖೆನೇ ಈ ರೀತಿಯಾಗಿ ನಾವು ಹೋರಾಟನ ಮಾಡಬೇಕು ಅಂದರೆ, ಇವಾಗ ಏನು ಮಹಿಳೆಯರಿಗೆ ಉಚಿತ ಟಿಕೆಟ್ ಕೊಡ್ತಾ ಇದ್ದಲ್ವ, ಪುರುಷರಿಗೂ ಕೂಡ ನಾವು ಜೂನ್ 1ನೇ ತಾರೀಕು ಉಚಿತವಾಗಿ ಟಿಕೆಟ್ನ ಕೊಡ್ತೀವಿ, ನಾವು ಯಾರ ಹತ್ರನೂ ದುಡ್ಡನ್ನೇ ಕಲೆಕ್ಟ್ ಮಾಡಲ್ಲ, ಸೊ ನಾವು ಈ ರೀತಿ ಹೋರಾಟ ಮಾಡ್ತೀವಿ ಅಂತೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದ ತಿಳಿಸಿರುವಂಥದ್ದು. ಸೊ ಇವಾಗ ಪುರುಷರಿಗೂ ಫ್ರೀಯಾಗಿ ಕೊಟ್ಟರೆ ಸರ್ಕಾರಕ್ಕೆ ಸಾವಿರಾರು ಕೋಟಿ ಲಾಸ್ ಆಗುತ್ತಲ್ವ, ಒಂದೇ ದಿನ ಸಾಕು ಸಾವಿರಾರು ಕೋಟಿ ಲಾಸ್ ಆಗೋದಕ್ಕೆ. ಎಷ್ಟು ಜನ ಓಡಾಟ ಮಾಡ್ತಾರೆ, ಅದರಲ್ಲಿ ಫ್ರೀ ಅಂದರೆ ಇನ್ನೂ ಕೂಡ ಕೇಳಂಗೆ ಇರಲ್ಲ. ಸೊ ಹಾಗಾಗಿ ಇವಾಗ ಸಾರಿಗೆ ಇಲಾಖೆ ಈ ರೀತಿಯಾಗಿ ಮಾಡಬೇಕು ಸರ್ಕಾರಕ್ಕೆ, ಅಂದರೆ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂತೇಳ್ಬಿಟ್ಟು ಈ ಒಂದು ಪ್ಲ್ಯಾನ್ನ ಮಾಡಿರುವಂಥದ್ದು. ಸರ್ಕಾರಕ್ಕೆ ತುಂಬ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ. 31ನೇ ತಾರೀಕೆ ಲಾಸ್ಟ್ ಡೇಟು, ಈ ಮೇ 31ನೇ ತಾರೀಕು ಲಾಸ್ಟ್ ಡೇಟು. ಅಷ್ಟರಲ್ಲಿ ನೀವು ಒಂದು ಡಿಸಿಷನಿಗೆ ಬರಲಿಲ್ಲ ಅಂತಂದರೆ ಜೂನ್ 1ನೇ ತಾರೀಕು ನಾವು ಉಚಿತವಾಗಿ ಟಿಕೆಟ್ನ ಕೊಡ್ತೀವಿ, ಅಥವಾ ಒಂದು ದಿನ ಆದರೂ ಕೂಡ ತುಂಬ ಕಠಿಣವಾಗಿ ಒಂದು ಬಸ್ಸನ್ನು ರೋಡಿಗೆ ಇಳಿಸದೇ ಇರೋ ಥರ ನಾವು ಹೋರಾಟನ ಮಾಡ್ತೀವಿ ಅಂತೇಳ್ಬಿಟ್ಟು ಸರ್ಕಾರಕ್ಕೆ ತಿಳಿಸಿದ್ದಾರೆ. ನೋಡೋಣ, ಕೇವಲ ಉಳಿದಿರೋದು ಇವತ್ತು ನಾಳೆ ಮಾತ್ರ. ಇವತ್ತು ನಾಳೆ 2 ದಿನದಲ್ಲಿ ಸರ್ಕಾರ ಯಾವುದೇ ಡಿಸಿಷನಿಗೆ ಬರಲಿಲ್ಲ ಅಂತಂದರೆ ಜೂನ್ 1ನೇ ತಾರೀಕು ಉಚಿತವಾಗಿ ಬಸ್ ಪ್ರಯಾಣನ ಗಂಡಸರು ಕೂಡ ಮಾಡ್ಬೋದು. ಇಲ್ಲಿ ಮಹಿಳೆಯರೇ ಇಷ್ಟು ದಿನ ಮಾಡ್ತಾಯಿದ್ರು, ಗಂಡಸರು ಕೂಡ ಉಚಿತ ಬಸ್ ಪ್ರಯಾಣನ ಮಾಡ್ಬೋದು. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ಅನಿಸಿಕೆ ಪ್ರಕಾರ ಏನಪ್ಪ ಅಂತಂದರೆ, ಈ ಉಚಿತ ಬಸ್ ಪ್ರಯಾಣ ಏನಿದೆ ಅಲ್ವಾ, ಅದು ನಾವು ವಯಸ್ಸಾದ ಅಂಥವ್ರಿಗೆ ಅಥವಾ ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಳುಗಳಿಗೆ ಬಿಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ಬಿಟ್ಬಿಟ್ಟು ಇವಾಗ ಮಹಿಳೆಯರಿಗೆ ಅಂತ ಕೊಟ್ಟಿದ್ದಾರೆ, ಎಷ್ಟೂ ಹೊಡೆದಾಡ್ತಾರೆ, ಜುಟ್ಟೆಲ್ಲ ಹಿಡ್ಕೊಂಡು ಹೊಡೆದಾಡ್ತಾರೆ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಕೊಂಡು ಹೊಡೆದಾಡ್ತಾರೆ. ಸೊ ಮತ್ತು ವಯಸ್ಸಾದವ್ರಿಗೆ ಹತ್ತ ಕಷ್ಟ, ಸ್ಕೂಲು ಕಾಲೇಜಿಗೆ ಹೋಗೋ ಮಕ್ಳುಗಳಿಗೆ ಕಷ್ಟ, ಎಷ್ಟೊಂದು ಕಡೆ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಬಸ್ಸು 2 ಬಸ್ಸಿಗೆ ತುಂಬ ಜನ ಒಂದೇ ಬಸ್ಸಿಗೆ ತುಂಬಿಕೊಂಡ್ರೆ ಏನಾಗುತ್ತೆ ಅಲ್ವಾ, ಬಸ್ ಒಂದು ಕಡೆ ಹಿಂಗೆ ವಾಲ್ಕೊಳ್ಳುತ್ತೆ, ವಾಲ್ಕೊಂಡು ಬಿದ್ದೋಗ್ಬಿಡುತ್ತೆ. ಸೊ ಈ ರೀತಿ ಎಲ್ಲ ಆಗ್ತಾಯಿದೆ. ಇದೆಲ್ಲದ್ರ ಮಧ್ಯೆ ನಿಜವಾಗ್ಲೂ ಉಚಿತ ಬಸ್ ಪ್ರಯಾಣ ಏನಿದೆ ಅಲ್ವಾ, ಅದನ್ನು ಬಂದ್ ಮಾಡಬೇಕು, ಸ್ಟಾಪ್ ಮಾಡಿ. ಅಟ್ಲೀಸ್ಟ್ ಗೃಹಲಕ್ಷ್ಮಿ ಯೋಜನಾ ಏನು ಹಣ ಕೊಡ್ತಾ ಇದ್ದಾರಲ್ವ, ಅದನ್ನು ಪ್ರತಿ ತಿಂಗಳು ಕರೆಕ್ಟಾಗಿ ಕೊಡ್ತಾ ಹೋಗಬೇಕು. ಆವಾಗ ಪಾಪ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಇವ್ರು ಈ ಕಡೆ 3-4 ತಿಂಗಳಿಗೆ ಒಂದ್ಸರಿ ಗೃಹಲಕ್ಷ್ಮಿ ಯೋಜನಾ ಕೊಡ್ತಾರೆ, ಉಚಿತ ಬಸ್ ಪ್ರಯಾಣ ಅಂತ ಹೇಳ್ತಾರೆ. ಅಲ್ಲಿ ಬಸ್ಸೇ ಹತ್ತಕ್ಕಾಗಲ್ಲ, ಬಸ್ಗಳಂತೂ ಯಪ್ಪ ನೋಡೋಕ್ಕೆ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಸೊ ಇದೆಲ್ಲದ್ರ ಮಧ್ಯೆ ಇಲ್ಲ ಅಂದರೆ ಎಲ್ಲರಿಗೂ ಫ್ರೀ ಮಾಡಿಬಿಡ್ಬೇಕು, ಪುರುಷರಿಗೂ ಮಾಡಬೇಕು, ಮಹಿಳೆಯರಿಗೂ ಮಾಡಬೇಕು. ಇಲ್ಲ ಅಂತಂದರೆ ಈ ರೀತಿ ಕ್ಯಾನ್ಸಲ್ ಮಾಡಿ ಏನಾದರೂ ಒಂದು ಡಿಸಿಷನ್ಗೆ ಬರಬೇಕು. ಬಟ್ ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಸಾರಿಗೆ ಇಲಾಖೆ ಅಂತಂದರೆ, ಅವರಿಗೆ 32 ತಿಂಗಳು 38 ತಿಂಗಳಿಂದ ಏನೋ ಅರಿಯರ್ಸ್ ಕೊಟ್ಟಿಲ್ವಂತೆ. ಸೊ ಆ ಅರಿಯರ್ಸ್ಗಳನ್ನ ಕ್ಲಿಯರ್ ಮಾಡಬೇಕು. ಹಾಗೆ 2020-21ರಲ್ಲಿ ಆ ಸಾರಿಗೆ ಇಲಾಖೆ ನೌಕರರ ಮೇಲೆ ಯಾರ ಮೇಲೆಲ್ಲ ಕೇಸ್ ಆಗಿತ್ತು ಅದೆಲ್ಲ ಕ್ಲಿಯರ್ ಮಾಡಬೇಕು ಅಂತೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಹಾಗೆ ಅವರ ಸ್ಯಾಲ್ರಿನ ಜಾಸ್ತಿ ಮಾಡಿದ್ದಾರೆ ಅನ್ಸುತ್ತೆ ಬಹುಶಃ. ಹೋದ ಸರಿನೇ ಅಂದರೆ ಹೋದ ಸರಿ ತುಂಬ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತೇಳ್ಬಿಟ್ಟು ತಿಳಿಸಿದ್ರು. ಸೊ ಆವಾಗ ಇಲ್ಲ ನಾವು ಸ್ಯಾಲ್ರಿನ ಹೆಚ್ಚಿಗೆ ಮಾಡ್ತೀವಿ ಅಂತೇಳ್ಬಿಟ್ಟು ತಿಳಿಸಿದ್ರು. ಸೊ ಆವಾಗ ಸ್ಯಾಲ್ರಿ ಹೆಚ್ಚಿಗೆ ಮಾಡಿದ್ದಾರೆ. ಬಟ್ ಅರಿಯರ್ಸ್ಗಳು ಮತ್ತು ಅವ್ರ ಮೇಲಿರುವಂಥ ಕಂಪ್ಲೇಂಟ್ಗಳು, ಸೊ ಈ ಗ್ರ್ಯಾಚ್ಯುಟಿ ಹಣ, ಸೊ ಇವೆಲ್ಲ ಅವ್ರ ಬೇಡಿಕೆಗಳನ್ನ ಈಡೇರಿಸಬೇಕು ಸರ್ಕಾರ. ಅಂದ್ರೆ ಮಾತ್ರನೇ ಅವರು ಅವ್ರ ಕರ್ತವ್ಯದಲ್ಲಿ ಅವರು ನಿಷ್ಠೆಯಿಂದ ಹೋಗ್ತಾ ಇರ್ತಾರೆ. ಬಟ್ ಅವ್ರು ಏನಾದರೂ ಸರ್ಕಾರ ಇವರ ಬೇಡಿಕೆಗಳಿಗೆ ಒಪ್ಪಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಉಚಿತ ಟಿಕೆಟ್ ಕೊಡೋದಲ್ಲದೆ ಒಂದಿನ ಮುಷ್ಕರನೂ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು.
ಸೊ ನೋಡೋಣ ಏನು ಮಾಡ್ತಾರೆ ಇವತ್ತು ನಾಳೆಯಲ್ಲಿ ಸಾರಿಗೆ ಇಲಾಖೆಯಿಂದ ಏನು ಮಾಹಿತಿ ಬರುತ್ತೆ, ಬಂದ್ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಜೂನ್ 1ನೇ ತಾರೀಕು ಒಂದೇ ದಿನ ಮಾತ್ರನೇ ಹೇಳಿರುವಂಥದ್ದು, ಅಂದರೆ ಕಂಟಿನ್ಯೂಸ್ ಆಗಿ ಜೂನ್ 1ನೇ ತಾರೀಕಿಂದ ಅಂತಲ್ಲ, ಜೂನ್ 1ನೇ ತಾರೀಕು ಅಂತ ಹೇಳಿದ್ದಾರೆ. ಅವ್ರು ಏನಾದರೂ ಇನ್ ಕೇಸ್ ಇವರ ಡಿಸಿಷನಿಗೆ ಅವ್ರು ಬರಲಿಲ್ಲ, ಇವರ ಬೇಡಿಕೆಗಳಿಗೆ ಅವ್ರು ಒಪ್ಪಲಿಲ್ಲ ಅಂತಂದರೆ ಬಹುಶಃ ಕಂಟಿನ್ಯೂ ಮಾಡ್ತಾರೋ ಏನೋ ನೋಡೋಣ. ಇನ್ನೊಂದು 2 ದಿನ ಟೈಮ್ ಇದೆ ಅಲ್ವಾ, ಇವತ್ತು ನಾಳೆ 2 ದಿನದಲ್ಲಿ ಖಂಡಿತವಾಗ್ಲೂ ವೆಯ್ಟ್ ಮಾಡಿ ನೋಡೋಣ. ಇದಿಷ್ಟು ಉಚಿತ ಬಸ್ ಪ್ರಯಾಣದ ಬಗ್ಗೆ ಆಯಿತು. ಇನ್ನು ತುಂಬ ಜನ ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಹಾಗೆ 19ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇನ್ನೂ ಕೂಡ ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. 19ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇದುವರೆಗೂ ಒಂದು ಆಲ್ಮೋಸ್ಟ್ ಇನ್ನೊಂದು 10-15% ಫಲಾನುಭವಿಗಳಿಗೆ ಮಾತ್ರನೇ ಇರಬೇಕು ಅನ್ಕೋತೀನಿ. ಬಹುಶಃ ಒಂದು 10% ಫಲಾನುಭವಿಗಳಿಗೆ ಮಾತ್ರನೇ ಬರಬೇಕನ್ಸುತ್ತೆ. ಒಂದು 90% ಜನಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಮೂರನೇ ಹಂತದಲ್ಲಿ ಏನು ಬಿಡುಗಡೆ ಮಾಡಿದ್ರಲ್ವಾ ಇದೇ ಸೋಮವಾರ, ಅವತ್ತಿಂದ ತುಂಬ ಜನಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇವಾಗ ಆಲ್ಮೋಸ್ಟ್ ಒಂದು 90% ಜನಗಳಿಗೆ ಬಂದಿರಬೇಕು, ಉಳಿದಿರೋದು ಕೇವಲ ಇನ್ನೊಂದು 10% ಜನಗಳು ಮಾತ್ರನೇ ಬರ್ತಾ ಇದೆ. ಈ ತಿಂಗಳು 31ನೇ ತಾರೀಕಷ್ಟರಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಹುಶಃ ಇವತ್ತು ನಾಳೆ ಅಷ್ಟರಲ್ಲಿ ಎಲ್ಲರ ಖಾತೆಗಳು ಕೂಡ 19ನೇ ಕಂತಿನ ಹಣ ಜಮಾ ಆಗುತ್ತೆ. ಓಕೆನಾ, ವೆಯ್ಟ್ ಮಾಡಿ, ಬಂದೇ ಬರುತ್ತೆ. ಇನ್ ಕೇಸ್ ಇನ್ನು 2 ದಿನದಲ್ಲಿ ಬರಲಿಲ್ಲ ಅಂತಂದ್ರೂ ಕೂಡ ಮುಂದಿನ ತಿಂಗಳು ಕೂಡ ಬರುತ್ತೆ. ಇನ್ನು 2 ದಿನ ಇವತ್ತು ಬರಲಿಲ್ಲ ಅಂದರೆ ಇನ್ನು ಬರೋದೇ ಇಲ್ಲ ಇನ್ನು ಅಂತಲ್ಲ, ಇವೇ 2 ದಿನದಷ್ಟರಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ ಕೇಸ್ ಬರಲಿಲ್ಲ ಅಂತಂದರೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟು ಜೂನ್ 1, 2, 3, 4, ಸೊ ಆ ದಿನಗಳಲ್ಲೂ ಕೂಡ ಬರ್ಬೋದಲ್ವಾ. ಸೊ ಹಾಗಾಗಿ ವೆಯ್ಟ್ ಮಾಡಿ. ಇನ್ನು 20ನೇ ಕಂತಿನ ಹಣನೂ ಕೂಡ ಅಷ್ಟೇ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ತುಂಬಾ ಕಮೆಂಟ್ ಮಾಡ್ತಾಯಿದ್ದಾರೆ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ, 20ನೇ ಕಂತಿನ ಹಣನ ಇನ್ನು 3-4 ದಿನದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಅವರು ಹೇಳೇ ಆಲ್ಮೋಸ್ಟ್ ಇವತ್ತಿಗೆ 3 ಡೇಸ್ ಆಯಿತು. ಸೊ ಬಹುಶಃ ನಾಳೆ ಅಥವಾ ಒಂದು ಜನ ಜೂನ್ ಮೊದಲನೇ ವಾರದಲ್ಲಿ ಬಹುಶಃ ನಿಮ್ಮ ಖಾತೆಗಳಿಗೆ 20ನೇ ಕಂತಿನ ಹಣನೂ ಕೂಡ ಬಂದು ಜಮಾ ಆಗುತ್ತೆ. ವೆಯ್ಟ್ ಮಾಡಿ. ಆಲ್ರೆಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾಗಿ 100% ನಿಮಗೆ ಜೂನ್ ಮೊದಲನೇ ವಾರದಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ 4-5 ದಿನದಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಪ್ರತಿ ಸರಿನೂ ಕೂಡ ಅಪ್ಡೇಟನ್ನು ಕೊಡ್ತಾರೆ, 4-5 ದಿನದಲ್ಲೇ ಹಾಕ್ತೀವಿ, ಈ ವಾರ ಹಾಕ್ತೀವಿ, ಆಲ್ರೆಡಿ ನಮ್ಮ ಇಲಾಖೆಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಈ ರೀತಿ ತುಂಬ ಸರಿ ಹೇಳ್ತಾರೆ. ಬಟ್ ಹಣ ಮಾತ್ರ ಅವ್ರು ಹೇಳಿದ ಟೈಮಿಗೆ ಹಾಕೋದೇ ಇಲ್ಲ. ಕೆಲವೊಂದೊಂದು ಸರಿ ಏನಾಗುತ್ತೆ, ಇವಾಗ ಕೊಡೋಕ್ಕಾಗಲ್ಲ, ಇನ್ನೊಂದು ವಾರ ಬಿಟ್ಟು ಕೊಡ್ತೀವಿ ಅಂದ್ಬಿಟ್ಬಿಟ್ಟು ಸಡನ್ನಾಗಿ ಬಿಡುಗಡೆ ಮಾಡಿಬಿಡ್ತಾರೆ. ಸೊ ಆ ರೀತಿಯೂ ಕೂಡ ಆಗ್ಬೋದಲ್ವಾ. ನೋಡೋಣ, ವೆಯ್ಟ್ ಮಾಡೋಣ, ಇನ್ನೊಂದು 3-4 ದಿನ ಅಷ್ಟೇ ವೆಯ್ಟ್ ಮಾಡಿ ನೋಡೋಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು 20ನೇ ಕಂತು ಕೊಟ್ಟರೆ ಇನ್ನೂ ಕೂಡ 21, 22ನೇ ಕಂತಿನ ಹಣ ಕೂಡ ಪೆಂಡಿಂಗ್ ಆಗುತ್ತೆ. ಅದ್ರ ಬಗ್ಗೆ ಏನು ಹೇಳ್ತಾರೆ, ಅದನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಓಕೆನಾ? ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.